ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಗೈಸ್, ನಾನಿಲ್ಲಿ ರಂಜಾನಿನದು ಫಸ್ಟ್ ಟೈಮ್ ರಂಜಾನಿದು ಸ್ಪೆಷಲ್ ಆಗಿರುವಂಥ ಒಂದು ಬ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಫಸ್ಟ್ ನಾನು ಬೆಳಿಗ್ಗೆ ಒಂದು 10 ಗಂಟೆಗೆ ಕಸ್ಟರ್ಡ್ ಮಾಡಲಿಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಾಂದರೆ ಅದು ಸಂಜೆ ಹೊತ್ತಿಗೆ ತಣ್ಣಗಾಗೋದಿಲ್ಲ, ಅದಕ್ಕೋಸ್ಕರ ಇದನ್ನು ಫಸ್ಟ್ ರೆಡಿ ಮಾಡ್ಕೊಂಡು ಇಡ್ತಾ ಇದ್ದೇನೆ. ಅದಕ್ಕೆ ನಾನು ಅರ್ಧ ಲೀಟ್ರ್ ಹಾಲು ತಗೊಂಡಿದ್ದೇನೆ. ಹಾಲು ಕುದಿ ಬರುವಾಗ ಕಸ್ಟರ್ಡ್ ಪೌಡ್ರ್ ಒಂದು 4 ಚಮಚದಷ್ಟು ನೀರು ಹಾಕ್ಕೊಂಡು ಕರಗಿಸಿ ಅದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಅದಕ್ಕೆ 2 ಕಪ್ಪು ಸಕ್ಕರೆ ಹಾಕ್ಕೊಂಡಿದ್ದೇನೆ. ಇದನ್ನು ರೆಡಿ ಮಾಡ್ಕೊಂಡಿಡ್ತಾ ಇದ್ದೇನೆ. ಮತ್ತು ನಾನು ರಾಗಿದು ಒಂದು ಮಣ್ಣಿ ಮಾಡಲಿಕ್ಕೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಅದೇ ಥರ ಇವುಗಳನ್ನೆಲ್ಲ ರೆಡಿ ಮಾಡಿಡ್ತಾ ಇದ್ದೇನೆ. ಮತ್ತು ಮಧ್ಯಾಹ್ನ ಆದಮೇಲೆ 3:30 ಗಂಟೆ ಆದಮೇಲೆ ನಮಾಜೆಲ್ಲ ಮುಗಿದ ಮೇಲೆ ನಾನು ಅಡುಗೆಗೆ ರೆಡಿ ಮಾಡ್ಕೊಳ್ಳೋದು. ಇದು ಫಸ್ಟ್ ಟೈಮ್ ರೆಡಿ ಮಾಡ್ಕೊಳ್ತಾ ಇದ್ದೇನೆ ಮಧ್ಯಾಹ್ನಕ್ಕೆ ಮುಂಚೆ. 2 ಕಪ್ಪು ಸಕ್ಕರೆ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ರೆಡಿ ಮಾಡಿ ಇಟ್ಟು ಮತ್ತು ನಮಾಜೆಲ್ಲ ಮುಗಿದ ಮೇಲೆ ಮಧ್ಯಾಹ್ನ ಮೇಲೆ 3:30 ಗಂಟೆಯಿಂದ ಆದಮೇಲೆ ನನ್ನ ಕೆಲಸ ಎಲ್ಲ ಶುರು ಮಾಡ್ಕೊಳ್ತೇನೆ. ಇವತ್ತು ಎಲ್ಲ ಕೆಲಸದ ವೀಡಿಯೋಗಳನ್ನು, ಎಲ್ಲ ಅಡುಗೆದು, ತಿಂಡಿ ಮಾಡೋದು ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಯಾಕೆಂದರೆ ಒಂದೊಂದಾಗಿ ನಾನು ಮಾಡಲಿಲ್ಲ, ಅದಕ್ಕೋಸ್ಕರ ಬ್ಲಾಗ್ ಮಾಡ್ತಾ ಇದ್ದೇನೆ. ಇದೀಗ ರೆಡಿ ಆಯಿತು. ಇನ್ನು ಇದನ್ನು ತೆಗೆದಿಟ್ಟು ಮತ್ತು ರಾಗಿದ್ದು ನಾನು ನೀರಿಟ್ಟಿದ್ದೇನೆ ಕುದೀಲಿಕ್ಕೆ. ಇನ್ನು 4 ಚಮಚ ರಾಗಿ ಹುಡಿ ಇದ್ದು, ಚೆನ್ನಾಗಿರುವ ರಾಗಿ ಹುಡಿ ಸಿಗ್ತದೆ. ಇದನ್ನು ತಂದು ನಮಗೆ ರಾಗಿ ರುಬ್ಕೊಂಡೆಲ್ಲ ಮಾಡೋದು ಕಷ್ಟ ಆಗ್ತದೆ, ಅದಕ್ಕೋಸ್ಕರ ಈ ಹುಡಿ ತುಂಬ ಒಳ್ಳೆಯದುಂಟು. ಇದನ್ನು 4 ಚಮಚ ಹಾಕ್ಕೊಂಡು ಒಂದು ಮಣ್ಣಿ ಮಾಡ್ತಾ ಇದ್ದೇನೆ. ಇದು ನಮಗೆ ಈಸಿಯೆಲ್ಲ ಆಗ್ತದೆ, ಯಾಕೆಂದರೆ ರುಬ್ಬೋದು ಮತ್ತು ಅದನ್ನು ಸೋಸ್ಕೊಳ್ಳೋದು ತುಂಬಾ ಕಷ್ಟ ಆಗ್ತದೆ. ಈಗ ಅಂಗಡಿಯಲ್ಲಿ ಎಲ್ಲ ಸಿಗುವಂಥಕ್ಕಿಂತ ನಾನು ದೊಡ್ಡ ದೊಡ್ಡ ಸ್ಟೋರ್ಗಳಲ್ಲೆಲ್ಲ ಸಿಗ್ತದೆ ಒಳ್ಳೆಯದಿರುವಂಥ ರಾಗಿ ಹುಡಿ. ಇದನ್ನು ತಂದೆ ನಾನು ಜಾಸ್ತಿ ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ರಾಗಿ ಮಾಡೋದಂದರೆ ನಮ್ಗೆ ರಂಜಾನೆಲ್ಲ ಈ ಬಿಸಿಲಿಗೆಲ್ಲ ತಂಪಾಗಿರಲಿ ಅಂತೇಳಿ ಸ್ವಲ್ಪ ರಾಗಿದು ಮಣ್ಣಿ ಮಾಡ್ಕೊಳ್ತಾ ಇದ್ದೇನೆ. ರಾಗಿದು ಮಣ್ಣಿ ಮಾಡಿಡ್ತಾ ಇದ್ದೇನೆ. ಮತ್ತು ನಾನು ಇದಕ್ಕೆ ತೆಂಗಿನಕಾಯಿದು ಬೆಲ್ಲ ಹಾಕ್ಕೊಂಡು ಹಾಲು ಮಾಡಿಕೊಂಡು ಅದನ್ನು ಸೋಸ್ಕೊಂಡು ಈ ಮಣ್ಣಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಅದರದ್ದು ವೀಡಿಯೋ ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ವೀಡಿಯೋ ಎಲ್ಲ ಮಿಕ್ಸ್ ಆಗಿದೆ, ಮತ್ತು ಒಂದೊಂದಾಗಿ ವೀಡಿಯೋ ಮಾಡಲಿಕ್ಕೆ ಆಗೋದಿಲ್ಲ ನನಗೆ, ಅದಕ್ಕೋಸ್ಕರ ಎಲ್ಲ ವೀಡಿಯೋಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಒಂದು ಪ್ಲೇಟಿಗೆ ತುಪ್ಪ ಹಾಕ್ಕೊಂಡು ಅದನ್ನು ಇಡೀ ಈ ತುಪ್ಪವನ್ನು ಈ ಪ್ಲೇಟಿಗೆ ಇಡೀ ಇದು ಮಾಡ್ಕೊಳ್ತಾ ಇದ್ದೇನೆ ಕೈಯಲ್ಲಿ. ಮತ್ತು ಅದನ್ನು ಹಾಕ್ಕೊಂಡು ಅಲ್ಲಿ ಬಿಡ್ತಾ ಇದ್ದೇನೆ. ಒಂದು 2 ಗಂಟೆ 3 ಗಂಟೆ ಬಿಟ್ಟರೆ ಸಾಕು, ಅದು ಗಟ್ಟಿಯಾಗಿ ಬರ್ತದೆ.
ಫ್ರೆಂಡ್ಸ್, ನೀವು ಇದೇ ಥರ ಈ ಮಣ್ಣಿ ಮತ್ತು ಕಸ್ಟರ್ಡ್ ಇದೆಲ್ಲ ಮಾಡೋದಾದರೆ ಬೆಳಗ್ಗೆನೇ ಮಾಡಿಡಿ, ಸಂಜೆ ಹೊತ್ತಿಗೆ ತುಂಬಾ ತಣ್ಣಗಾಗಿರ್ತದೆ. ಫ್ರಿಜ್ಜಲ್ಲಿ ಮತ್ತು ತಣ್ಣಗಾದ ಮೇಲೆ ಫ್ರಿಜ್ಜಲ್ಲಿ ಇಟ್ಟರೆ ಕೋಲ್ಡಾಗಿ ಬರ್ತದೆ. ಈ ಬಿಸಿಲಿಗೆ ತುಂಬ ಬಿಸಿಲು ಇರುವುದರಿಂದ ನಮಗೆ ಬಿಸಿ ಬಿಸಿ ಯಾವುದು ಸಹ ತಿನ್ನೋಕ್ಕಾಗೋದಿಲ್ಲ. ಇದನ್ನು ಎರಡು ಕಸ್ಟರ್ಡ್ ಮತ್ತು ಇದನ್ನು ಮಧ್ಯಾಹ್ನಕ್ಕೆ ಮುಂಚೆನೇ ರೆಡಿ ಮಾಡ್ಕೊಂಡಿರ್ತಾ ಇದ್ದೇನೆ ನಾನು. ಇದೆಲ್ಲ ಆದ ಮೇಲೆ ಮತ್ತೆ ನಂದು ಅಡಿಗೆ ಇದೆಲ್ಲ ತೋರಿಸ್ಕೊಡ್ತಾ ಇದ್ದೇನೆ. ನಾನು ಚಿಕನ್ ಕರಿ ಮತ್ತು ರೊಟ್ಟಿ ಇದೆಲ್ಲ ಮಾಡಿದ್ದೇನೆ. ಅದೇ ಥರ ಸ್ಪೆಷಲಾಗಿರುವಂಥ ಒಂದು ಮಾಡಿದ್ದೇನೆ ನಾನು. ಒಣಗಿದು ಸೊರಕೆದು ಗಸಿ ಮಾಡಿದ್ದೇನೆ. ಅದನ್ನು ನೀವು ನೋಡಲೇಬೇಕು, ಯಾಕಂದರೆ 4 ಗಂಟೆ ಗಂಜಿ ಜೊತೆ ತುಂಬಾ ಟೇಸ್ಟಾಗಿರುತ್ತೆ ಅದು. ಗಂಜಿ ಊಟ ಸ್ವಲ್ಪ ಸೇರ್ತದೆ, ಇಲ್ಲಾಂದರೆ ವೆಜ್ ಮತ್ತು ಚಿಕನ್ ಯಾವುದು ಸಹ ತಿನ್ನೋಕ್ಕಾಗೋದಿಲ್ಲ 4 ಗಂಟೆಗೆ ಎದ್ದು ನಿದ್ದೆ ಕಣ್ಣಲ್ಲಿ. ಇಲ್ಲಿ ಅದೇ ಥರ ಕಟ್ಲೆಟ್ ಮಾಡಲಿಕ್ಕೆ ಬಟಾಟೆ, ಆಲೂಗಡ್ಡೆ ನಾನು ಸಿಪ್ಪೆಲ್ಲ ತಗೊಂಡು ಕ್ಲೀನ್ ಮಾಡಿ ಅದಕ್ಕೇ 2 ಪೀಸ್ ಚಿಕನ್ ಹಾಕ್ಕೊಂಡು ಅರಶಿನ ಹುಡಿ, ಅದೇ ಥರ ಇದು ಅರಶಿನ ಹುಡಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಲಿಕ್ಕೆ ಇಟ್ಟಿದ್ದೆ, ಅದು ಬೆಂದಿದೆ. ಈಗ ಅದನ್ನು ಹುಡಿ ಮಾಡ್ಕೊಳ್ತಾ ಇದ್ದೇನೆ. ಈ ಥರ ಕಟ್ಲೆಟ್ ಮಾಡುವಾಗ ಒಟ್ಟಿಗೆ ಬೇಯಿಸ್ಕೊಳ್ಳಿ ಚಿಕನ್ ಮತ್ತು ಇದನ್ನು, ಕೆಲಸ ಸ್ವಲ್ಪ ಈಸಿಯೆಲ್ಲ ಆಗ್ತದೆ. ಮತ್ತು ಅದೇ ಥರ ಬಜ್ಜಿ ಮಾಡಲಿಕ್ಕೆ ಮೆಣಸಿನಕಾಯಿ ಕಟ್ ಮಾಡಿಕೊಂಡು ಉಪ್ಪು ನೀರಲ್ಲಿ ಹಾಕ್ಕೊಂಡಿಟ್ಟಿದ್ದೇನೆ, ಅದು ಸಹ ರೆಡಿ ಮಾಡ್ಕೊಂಡಿಟ್ಟಿದ್ದೆ. ಮತ್ತು ಎಲ್ಲ ರೆಡಿ ಮಾಡಿಟ್ಟು ಸಂಜೆ 6 ಗಂಟೆ ಆದಮೇಲೆ ಇದನ್ನು ಫ್ರೈ ಮಾಡೋದು. ಅದೇ ಥರ ಚಿಕನ್ ಕರಿ ನಾವು ಎಲ್ಲ ತೋರಿಸಿದಿಲ್ಲ ನಾನು. ಇದು ಸ್ವಲ್ಪ ನೀರು ಥರ ಮಾಡಿಟ್ಟಿದ್ದೇನೆ ಮಣ್ಣಿನ ಪಾತ್ರೆಯಲ್ಲಿ ಇಡುವುದರಿಂದ ಇದು ಸ್ವಲ್ಪ ಸ್ವಲ್ಪನೇ ಗಟ್ಟಿ ಗಟ್ಟಿಯಾಗಿ ಬರ್ತದೆ. ಮತ್ತು ಇದಕ್ಕೆ ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೇನೆ, ಯಾಕೆಂದರೆ ಇದು ರೊಟ್ಟಿ ಮಾಡಿದ್ದೇನೆ, ರೊಟ್ಟಿಗೆ ಸ್ವಲ್ಪ ಜಾಸ್ತಿ ಒಣಗಿದ ಹಾಗೆ ಆದರೆ ತಿನ್ನಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ನೀರು ನೀರು ಥರ ಮಾಡ್ಕೊಳ್ತಾ ಇದ್ದೇನೆ. ನನಗೆ ಒಣಗಿದ ಥರ ಇದ್ದರೆ ಸುಕ್ಕ ತುಂಬ ಇಷ್ಟ, ಮಕ್ಕಳಿಗೆ ಅದು ಆಗೋದಿಲ್ಲ. ಮಕ್ಕಳಿಗೆ ತೆಂಗಿನಕಾಯಿ ಹಾಕಿದ್ರೇ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ನೀರು ನೀರು ಮಾಡಿಕೊಂಡು ತೆಂಗಿನಕಾಯಿ ಹಾಕ್ಕೊಂಡೆ. ಇದು ಇಲ್ಲಿ ರೆಡಿ ಆಯಿತು. ಮತ್ತು ಕಡಲೆದೊಂದು ಸಲಾಡ್ ಮಾಡ್ಕೊಳ್ತಾ ಇದ್ದೇನೆ ನಾನು. ಅದಕ್ಕೆ ನಾನು ಕೆಂಪು ಕಡಲೆಯನ್ನು ಬೆಳಗ್ಗೆನೇ ನೀರಲ್ಲಿಟ್ಟಿದ್ದೆ, ಅದನ್ನು ಬೇಯಿಸ್ಕೊಂಡು ರೆಡಿ ಮಾಡಿಟ್ಟಿದೆ ನಾನು ಕಡಲೆ ಸಲಾಡ್ ಮಾಡಲಿಕ್ಕೆ. ಇದು ಕಟ್ಲೆಟದ್ದು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಕಟ್ಲೆಟದ್ದು ರೆಡಿ ಮಾಡಿಕೊಂಡು ಮತ್ತು ನಾನು ರಾಗಿದು ಹೇಳಿದ್ದೆಲ್ಲ ತೆಂಗಿನಕಾಯಿ ಮತ್ತು ಬೆಲ್ಲ, 2 ಏಲಕ್ಕಿ, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದನ್ನು ಚೆನ್ನಾಗಿ ರುಬ್ಕೊಂಡು ಮತ್ತು ಸೋಸ್ಕೊಂಡು ನಾನು ಹಾಕಿಟ್ಟಿದ್ದೆಲ್ಲ ರಾಗಿದು ಪ್ಲೇಟಲ್ಲಿ ಅದನ್ನು ಚಿಕ್ಕ ಚಿಕ್ಕ ಪೀಸ್ ಥರ ಕಟ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಇದು ರಂಜಾನಲ್ಲಿ ತುಂಬಾ ಒಳ್ಳೆಯದು, ಸಂಪು ಸಂಪಾಗಿರುವಂಥ ರಾಗಿದು ಜ್ಯೂಸಲ್ಲ, ಜ್ಯೂಸ್ ಥರನೇ ಮಾಡ್ಕೊಳ್ತಾ ಇದ್ದೇನೆ. ಎಲ್ಲರಿಗೂ ಗೊತ್ತಿರೋದೇ, ಆದರೂ ಸಹ ಹೇಳ್ಕೊಡ್ತಾ ಇದ್ದೇನೆ. ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲದವರಿಗೆ ಅಂತ ಹೇಳ್ಕೊಟ್ಟಿದ್ದೇನೆ.
ಗೈಸ್, ನಾನು ಎಲ್ಲ ವೀಡಿಯೋ ಜೊತೆಯಲ್ಲೇ ಹಾಕಿದ್ದೇನೆ. ಅದಕ್ಕೆ ನಾನು ಎಲ್ಲ ಒಂದೊಂದಾಗಿ ಮಾಡಲಿಕ್ಕೆ ಆಗೋದಿಲ್ಲ, ಒಂದೊಂದಾಗಿ ತೋರಿಸೋಕ್ಕೂ ಆಗೋದಿಲ್ಲ. ಅದಕ್ಕೋಸ್ಕರ ಎಲ್ಲ ಮಿಕ್ಸಾಗಿ ವೀಡಿಯೋ ಹಾಕಿದ್ದೇನೆ. ಕಟ್ ಕಟ್ ವೀಡಿಯೋ ಉಂಟು. ನಿಮಗೆ ಫುಲ್ ವೀಡಿಯೋ ಬೇಕಂದರೆ ನನಗೆ ಕಮೆಂಟ್ ಮಾಡಿ, ಫುಲ್ ವೀಡಿಯೋ ಹಾಕ್ತಾಯಿದ್ದೇನೆ ನಾನು. ಇನ್ನು ಇದಕ್ಕೆ ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡು, ಮತ್ತು ಇದು ಸೋಸ್ಕೊಳ್ಬೇಕಂತೇನಿಲ್ಲ, ನನಗೆ ಅದು ಅಷ್ಟು ಸರಿಯಾಗೋದಿಲ್ಲ. ತೆಂಗಿನಕಾಯಿ ಅದು ತರಿ ತರಿಯಾಗಿ ಸಿಗ್ತದೆ ಬಾಯಿಗೆ ಕುಡಿಯುವಾಗ, ಅಷ್ಟು ಒಳ್ಳೆಯದಾಗೋದಿಲ್ಲ. ಎಲ್ಲರೂ ಸೋಸ್ಕೊಳ್ಳದೇನೆ ಮಾಡ್ತಾರೆ ನೈಸಾಗಿ ರುಬ್ಕೊಂಡು. ನನಗೆ ಅದಾಗೋದಿಲ್ಲ ಅಂತೇಳಿ ನಾನು ಅದನ್ನು ಸೋಸ್ಕೊಂಡೆ. ಇಲ್ಲಿ ನಾನು ಕಡಲೆದು ಹೇಳಿದ್ದೆಲ್ಲ ಟೊಮೆಟೊ, ಈರುಳ್ಳಿ ಮತ್ತು ಮುಳ್ಳು ಸೌತೆ ಅರ್ಧ ಹಾಕ್ಕೊಂಡಿದ್ದೇನೆ. ಇದನ್ನೆಲ್ಲ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಳ್ತಾ ಇದ್ದೇನೆ. ಒಂದು ಅರ್ಧ ಚಮಚ ಸಾಕು, ಜಾಸ್ತಿ ಹಾಕಿದರೆ ಹುಳಿ ಮತ್ತು ಉಪ್ಪು ಎಲ್ಲ ಬರ್ತದೆ ಅದರಲ್ಲಿ. ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಚಾಟ್ ಮಸಾಲ ಹಾಕ್ಕೊಂಡಿದ್ದೀನಿ. ಒಂದು 5 ವಿಸಿಲ್ ಮಾಡಿದ್ದೇನೆ ಕಡಲೆ ನಾನು. ಬೆಳಿಗ್ಗೆನೇ ನೀರಲ್ಲಿ ಹಾಕ್ಕೊಂಡಿದ್ದೆ, ಸಂಜೆ ನಾನು ಕುಕ್ಕರಲ್ಲಿ 5 ವಿಸಿಲ್ ಮಾಡಿಕೊಂಡೆ. ಅದರಲ್ಲಿ ಅದು ಬೇಯಿಸುವಾಗ ನಾನು ಉಪ್ಪು ಹಾಕ್ಕೊಂಡಿದ್ದೇನೆ, ಅದಕ್ಕೋಸ್ಕರ ಇದಕ್ಕೆ ಉಪ್ಪೇನು ಹಾಕೋದಿಲ್ಲ. ಇದು ಮಾತ್ರ ತುಂಬಾ ಟೇಸ್ಟಿಯಾಗಿತ್ತು ಈ ಸಲಾಡ್. ಅದೇ ಥರ ಒಂದು ಬೊಂಡ ಸರ್ಬತ್ ಮಾಡ್ಕೊಳ್ತಾ ಇದ್ದೇನೆ. ಬೊಂಡ ಸರ್ಬತ್ತು ಬೊಂಡದ ನೀರು ಹಾಕ್ಕೊಂಡು ಮತ್ತು ಅದರ ಬಾವೆಲ್ಲ ಹಾಕ್ಕೊಂಡು ಕಸ್ಕಸು ಹಾಕ್ಕೊಳ್ತಾ ಇದ್ದೇನೆ. ಕಸ್ಕಸು ನೀರಲ್ಲಿ ಹಾಕ್ಕೊಂಡು ಇಟ್ಟಿದ್ದೇನೆ. ಇದರಲ್ಲಿ ಒಂದು ಪಾತ್ರೆ ಫುಲ್ಲು ಸರ್ಬತ್ ಮಾಡ್ಕೊಳ್ತೇನೆ. ನಮಗೆ ಸರ್ಬತ್ ಮಾತ್ರ ಜಾಸ್ತಿ, ಬೇರೆಲ್ಲ ಕುಡಿಯೋದು ಮತ್ತೆ ರಾತ್ರಿ ಬೇಕಂದರೆ ಕುಡಿತೇವೆ, ಇಲ್ಲಾಂದರೆ ಇಲ್ಲ. ಸರ್ಬತ್ ಒಂದು ಉಪವಾಸ ಬಿಡುವ ಆ ಟೈಮಲ್ಲಿ ಒಂದು 5 ಗ್ಲಾಸ್ ಆದರೂ ಒಬ್ಬೊಬ್ಬರಿಗೆ ಬೇಕಾಗ್ತದೆ. ಇದು ಇಷ್ಟೇ ಅಲ್ಲ, ಇದಕ್ಕೆ ನಾನು ಮತ್ತೆ ಐಸದ್ದು ನೀರು ಇಟ್ಟಿದ್ದೇನೆ ಒಂದು ಪಾತ್ರೆಯಲ್ಲಿ, ಅದನ್ನು ಸಹ ಹಾಕ್ಕೊಳ್ತಾ ಇದ್ದೇನೆ. ಅದು ನಿಮಗೆ ಫುಲ್ ವೀಡಿಯೋ ತೋರಿಸಲಿಕ್ಕೆ ಆಗೋದಿಲ್ಲ ನನಗೆ, ಹೇಳಿದ್ದೇನಲ್ಲ. ಐಸ್ ನೀರು ಮತ್ತೆ ಹಾಕ್ಕೊಳ್ತಾ ಇದ್ದೇನೆ. ಅದೇ ಥರ ಕಸ್ಟರ್ಡ್ಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೆಲ್ಲ, ಅದಕ್ಕೂ ಅಷ್ಟೇ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದರ ವೀಡಿಯೋ ತೆಗಿಲಿಲ್ಲ ನಾನು. ಕಸ್ಟರ್ಡ್ ಮಾಡೋದು ಎಲ್ಲರಿಗೂ ಗೊತ್ತು, ಮತ್ತು ಅದಕ್ಕೋಸ್ಕರ ನಾನು ತೆಗಿಲಿಲ್ಲ. ಇಲ್ಲಿ ಕಟ್ಲೆಟ್ ಮಾಡೋದನ್ನು ತೋರಿಸಿದ್ದೇನಲ್ಲ, ಅದನ್ನೀಗ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಕಟ್ಲೆಟ್ ಫ್ರೈ ಆಯಿತು. ಮತ್ತು ಮೆಣಸಿನಕಾಯಿದು ಬಜ್ಜಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಮತ್ತು ಇಲ್ಲಿ ನೋಡಿ ನೀವು, ನಾನು ರಾಗಿ ಇದು ಮಾಡೋದಕ್ಕೆ ಹಾಲು, ತೆಂಗಿನಕಾಯಿದು ಹಾಲನ್ನು ಸೋಸ್ಕೊಳ್ತಾ ಇದ್ದೇನೆ. ನಿಮಗೆ ಬೇಕಂದರೆ ಸೋಸ್ಕೊಳ್ಳಿ, ಇಲ್ಲಾಂದರೆ ಬೇಡ. ನನಗೆ ಮಾತ್ರ ಅದು ತರಿ ತರಿ ಸಿಕ್ಕಿದರೆ ಆಗೋದಿಲ್ಲ ಕುಡಿಯಲಿಕ್ಕೆ, ಅದಕ್ಕೋಸ್ಕರ ಸೋಸ್ಕೊಂಡಿದ್ದೇನೆ.
ಇದು ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇದು ಕುಡಿದರೆ ಸಹ ಅಷ್ಟೇ ಹೊಟ್ಟೆಗೆ ಒಮ್ಮೆ ಸಂಪಾಗಿರ್ತದೆ, ಅದಕ್ಕೋಸ್ಕರ ಇದನ್ನು ಮಾಡಿದ್ದೇನೆ. ತಂಪಾಗಿರುವಂಥ ರಾಗಿದು ಮತ್ತು ತೆಂಗಿನಕಾಯಿ ಅಷ್ಟೇ, ಇದು ಹಸಿ ಇರುವಂಥ ತೆಂಗಿನಕಾಯಿ ಹಾಕ್ಕೊಂಡ್ರೆ ತುಂಬಾ ರುಚಿ ಇರುತ್ತೆ ಕುಡೀಲಿಕ್ಕೆ. ಎಲ್ಲರಿಗೂ ಇಷ್ಟ ಆಗ್ತಂತ ಗೊತ್ತಿಲ್ಲ, ಒಬ್ಬೊಬ್ಬರಿಗೆ ರಾಗಿದು ಇಷ್ಟ ಆಗೋದಿಲ್ಲ. ಆದರೂ ಸಹ ಮುಂಚಿನ ನಾವು ಎಲ್ಲ ಚಿಕ್ಕದಿರುವಾಗ ರಾಗಿದೇ ಜಾಸ್ತಿ ಉಪವಾಸ ಟೈಮಲ್ಲಿ ಮಾಡೋದು. ನಮಗೆ ಈಗಲೂ ಸಹ ಅಷ್ಟೇ ತುಂಬಾ ಇಷ್ಟ ಆಗ್ತದೆ ಈ ಥರ ಮಾಡಿಕೊಂಡ್ರೆ. ನೋಡಿ, ಈ ಥರ ಕಟ್ ಮಾಡಿ ಹಾಕ್ಕೊಂಡು ಈ ಹಾಲನ್ನು ಇನ್ನೊಂದು 1 ಗಂಟೆ ಫ್ರಿಜ್ಜಲ್ಲಿ ಇಟ್ಟರೆ ಆಯಿತು. ಇದು ಸಹ ಅಷ್ಟೇ ಕೋಲ್ಡ್ ಆಗಿರುವಾಗ ಕುಡೀಲಿಕ್ಕೆ ಒಂದು ಖುಷಿ ಆಗ್ತದೆ. ಉಪವಾಸ ಬಿಡುವ ಆ ಟೈಮಿಗೆ ಕುಡಿಬೇಕಂತೇನಿಲ್ಲ, ಮತ್ತೆ ಸ್ವಲ್ಪ ಹೊತ್ತು ಲೇಟ್ ಆದಮೇಲೆ ಕುಡೀರಿ. ಅಂತೂ ನಮ್ಮದು ಹಗಲೆಲ್ಲ ತಿನ್ನದೆ ಹೊಟ್ಟೆ ಎಲ್ಲ ಒಣಗಿ ಹೋಗಿರ್ತದೆ, ಇದನ್ನೆಲ್ಲ ಕುಡಿದರೆ ಸ್ವಲ್ಪ ಹೊಟ್ಟೆಗೆ ತಂಪಾಗ್ತದೆ, ಅದಕ್ಕೋಸ್ಕರ ಮಾಡಿದ್ದೇನೆ. ನೀವು ಇದೇ ಥರ ಮಾಡಿಕೊಳ್ಳಿ. ನಮ್ಮದು ಬಜ್ಜಿ ಮತ್ತು ಕಟ್ಲೆಟ್ ಎಲ್ಲ ರೆಡಿ ಆಯಿತು. ಮತ್ತು ಚೆನ್ನದ್ದು ಚಾಟ್ ಮಸಾಲ, ಚೆನ್ನ ಚಾಟ್ ಮಸಾಲ ಅಂತ ಹೇಳ್ತಾರೆ ಅದನ್ನು, ಸಲಾಡ್ ಥರ ಮಾಡ್ಕೊಂಡಿದ್ದೇನಲ್ಲ, ಅದು ಸಹ ರೆಡಿ ಆಯಿತು. ಮತ್ತು ಕಸ್ಟರ್ಡ್ ರಾಗಿದ್ದು ಜಾಸ್ತಿ ಏನು ಮಾಡ್ಕೊಳ್ಳಲ್ಲ. ಇಲ್ಲಿ ನೋಡಿದ್ರಲ್ಲ, ನಾನು ಹೇಳಿದ್ದೇನಲ್ಲ ಫಸ್ಟಿಗೆ, ಒಣಗಿದ ಸೊರಕೆ ಮೀನು ಅಂತ ಹೇಳ್ತಾರೆ ಅದನ್ನು, ಕನ್ನಡದಲ್ಲಿ ಸೊರಕೆ ಅಂತ ಹೇಳ್ತಾರಂತ ಸರಿ ಗೊತ್ತಿಲ್ಲ ನನಗೆ, ತೋರಿಸ್ತೇನೆ ನಿಮಗೆ. ಅದಕ್ಕೆ ನಾನು ಒಂದು 2-3 ಚಮಚ ತೆಂಗಿನದು ಎಣ್ಣೆ ಹಾಕ್ಕೊಂಡು ಮತ್ತು 10 ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಟಿದ್ದೆ. ನನಗೆ ಒಣಗಿದ ಮೀನೆಲ್ಲ ಗಸಿ ಮಾಡುವಾಗ ಈ ಥರ ಮಾಡೋದು ತುಂಬ ಇಷ್ಟ. ತೆಂಗಿನ ಎಣ್ಣೆ ಅಂದರೆ ನಾವು ಮಿಲ್ಲಿಂದ ತರ್ತೀವಲ್ಲ ತೆಂಗಿನೆಣ್ಣೆ, ಅದನ್ನು ಉಪವಾಸ ಟೈಮಲ್ಲಿ ಸ್ವಲ್ಪ ತಗೊಂಡಿಡ್ತೇವೆ. ಯಾಕೆಂದರೆ ನಮಗೆ ಜಾಸ್ತಿ ಸೊರಕೆ ಮೀನದ್ದು, ಒಣಗಿದ ಸೊರಕೆ ಮೀನಿಂದ ಗಸಿ ಮಾಡಿಕೊಳ್ಳೋದು ಬಿಸಿ ಬಿಸಿ ಗಂಜಿ ಜೊತೆಗೆ 4 ಗಂಟೆಗೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಊಟ ಮಾಡಲಿಕ್ಕೆ ಆಗೋದಿಲ್ಲ. ಇದು ಸ್ವಲ್ಪ ಉಪ್ಪು ಹುಳಿ ಎಲ್ಲ ಇರುವುದರಿಂದ ಮಕ್ಕಳಿಗೆಲ್ಲ ಖುಷಿ ಆಗ್ತದೆ, ಅದಕ್ಕೋಸ್ಕರ ಇದನ್ನೇ ಜಾಸ್ತಿ ಮಾಡ್ತೇನೆ. ನಾವು ತರಕಾರಿ ಏನು ಮಾಡೋದಿಲ್ಲ, ಮತ್ತು ಚಿಕನ್ ಸಹ ಮಾಡೋದಿಲ್ಲ. 4 ಗಂಟೆಗೆ ಅದನ್ನೆಲ್ಲ ತಿನ್ನಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಈ ಥರ ಗಸಿ ಮಾಡಿಕೊಂಡು ಬಿಸಿ ಬಿಸಿ ಗಂಜಿ ಎಲ್ಲ ರೆಡಿ ಮಾಡಿ ಇಡ್ತೇನೆ ರಾತ್ರಿಯೇ. ಸೊರಕೆ ಮೀನಂದರೆ ಎಲ್ಲರಿಗೂ ಗೊತ್ತುಂಟಂತ ನನಗೆ ಗೊತ್ತಿಲ್ಲ, ಅದನ್ನು ನಿಮಗೆ ತೋರಿಸ್ತೇನೆ, ಆವಾಗ ಗೊತ್ತಾಗ್ಬೋದು. ಈ ಥರ ಮಾಡಿಕೊಂಡು ರುಬ್ಬಿ ಇಟ್ಟಂಥ 2-3 ಚಮಚ ಮೆಣಸು ಕೊತ್ತಂಬರಿ ರುಬ್ಬಿ ಇಡ್ತಾ ಇದ್ದೇನೆ ಫ್ರಿಜ್ಜಲ್ಲಿ. ನಾನು ಎಲ್ಲ ವೀಡಿಯೋದಲ್ಲಿ ಹೇಳ್ತಾ ಇದ್ದೇನೆ, ಅದನ್ನು ಇದಕ್ಕೆ ಹಾಕ್ಕೊಂಡಿದ್ದೇನೆ. ಮತ್ತು ಒಂದು ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಹುಳಿಯೆಲ್ಲ ಇದ್ದರೆ ಚೆನ್ನಾಗಿರ್ತದೆ. ಈ ಗಸಿ ಮಾಡುವಾಗ ಮಾತ್ರ ತೆಂಗಿನ ಎಣ್ಣೆನ ಹಾಕ್ಕೊಳ್ಳಿ, ಅದರ ಸ್ಮೆಲ್ಲು ಮತ್ತು ತಿನ್ನೋದಕ್ಕೂ ಅಷ್ಟೇ ತುಂಬಾ ಟೇಸ್ಟಿಯಾಗಿರ್ತದೆ. ನಮ್ಮ ಮನೆಯಲ್ಲಿ ರಂಜಾನಲ್ಲಿ ಜಾಸ್ತಿಯಾಗಿ 4 ಗಂಟೆ ಊಟದ ಜೊತೆಗೆ ಮಾಡೋದು ಇದನ್ನೇ ಮಾಡೋದು ನಾನು.
ಇದನ್ನು ಒಂದು 10 ಸರಿ ತೊಳ್ಕೊಂಡಿದ್ದೇನೆ, ಯಾಕೆಂದರೆ ಇದರಲ್ಲಿ ಉಪ್ಪು ಇರ್ತದೆ. ಇದು ಸಂಜೆ ಒಂದು 5 ಗಂಟೆಗೆ ನಾನು ಮಾಡಿಟ್ಟಿದ್ದೆ. ಮತ್ತು ನಾನು ಉಪವಾಸ ಎಲ್ಲ ಬಿಟ್ಟಾದಮೇಲೆ ರಾತ್ರಿ ಮಾಡ್ಕೊಳ್ತಾ ಇದ್ದೇನೆ. ಒಂದು 7:30 8 ಗಂಟೆ ಒಳಗೆ ಇದನ್ನು ಮಾಡಿದೆ. ಇದೊಂದು ವೀಡಿಯೋ ಮಾಡುವಂತಾಯಿತು. ಇದನ್ನು ಸಹ ವೀಡಿಯೋ ಮಾಡಿಕೊಂಡು ಇದರ ಜೊತೆಗೇ ನಿಮಗೆ ಶೇರ್ ಮಾಡಿದ್ದೇನೆ, ನೋಡ್ಕೊಳ್ಳಿ ಗೈಸ್. ಇವತ್ತಿನ ರಂಜಾನ್ದು ಸ್ಪೆಷಲ್ ಆಗಿರುವಂಥ ಫಸ್ಟಿಗೆ ಮಾಡಿದ್ದೆ ವ್ಲಾಗ್. ಇನ್ನು ಎಲ್ಲ ದಿನದ್ದು ಒಂದೊಂದು ವೀಡಿಯೋ ಜೊತೆ ನಿಮಗೆ ಸಿಗ್ತಾ ಇರ್ತೇನೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟೇ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗೋಣ ಇನ್ಶಾ ಅಲ್ಲಾ. Bye friends. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Okay friends, bye. ಈಗ ನೋಡಿದ್ರಲ್ಲ ಗಸಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ನೋಡುವಾಗಲೇ ಗೊತ್ತಾಗ್ತದೆ ಎಷ್ಟು ಸೂಪರಾಗಿ ಬಂದಿದೆ ಅಂತ. ಅದೇ ಥರ ತಿನ್ನೋದಕ್ಕೂ ಅಷ್ಟೇ ಸೂಪರಾಗಿರ್ತದೆ. ಇದರದೆಲ್ಲ ಫ್ರೂಟು ಅದು ಇದೆಲ್ಲ ಮಾಡೋದು ನನಗೆ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಅದಕ್ಕೋಸ್ಕರ ಎಲ್ಲ ನಾನು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. Okay friends, bye.